Hi friends, welcome to my YouTube channel. ಇವತ್ತು ಬ್ಲೌಸ್ದು ಕಟಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ಕ್ರಾಸ್ ಕಟಿಂಗ್ ಬ್ಲೌಸು. ನಿಮಗೆ ಗೊತ್ತಿರೋ ಥರ ಕ್ರಾಸ್ ಕಟಿಂಗ್ ಬ್ಲೌಸು ತುಂಬ ಈ ಸ್ವಲ್ಪ ಕಷ್ಟ. ಅಂದರೆ ಹೆಂಗೆ ಪೀಸ್ ಹಾಕೋಬೇಕು ಅನ್ನೋದು ಗೊತ್ತಿಲ್ಲ ಅಂದರೆ ಕ್ರಾಸ್ ಕಟಿಂಗ್ ಅನ್ನೋದು ಕರೆಕ್ಟಾಗಿ ಬರೋಲ್ಲ. ಇದು ನಾನು ಒಂದು ಇಪ್ಪತ್ತು ಲೈನಿಂಗ್ ತೊಗೊಂಡಿದ್ದೀನಿ. ಒಂದು ಇಪ್ಪತ್ತು ಲೈನಿಂಗ್ ತೊಗೊಂಡಿರೋದ್ರಿಂದ ಈ ಥರ ಎರಡು ಫೋಲ್ಡಿಂಗ್ ಮಾಡಿಕೊಂಡು ಸ್ಲೀವ್ನ ಕಟಿಂಗ್ ಮಾಡ್ಕೊಳ್ತೀನಿ. ಫಸ್ಟಿಗೆ ನೋಡಿ, ಈ ಥರ ಸ್ಟ್ರೇಟ್ ಇಲ್ಲ ಅಂದರೆ ಒಂದು ಮಾರ್ಕ್ನ ಹಾಕ್ಕೊಳ್ಳಿ. ಈ ಮಾರ್ಕ್ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಸ್ಟಿಚಿಂಗಿಗೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಸ್ಲೀವ್ ಏನು ಮೆಜರ್ಮೆಂಟ್ ಇರುತ್ತೆ ನೋಡಿ, ಬ್ಯಾಕ್ ಸೈಡು ಟಾಪ್ ಸೈಡು ಈ ಥರ ಇಟ್ಕೊಂಡೇ ನೀವು ಮಾರ್ಕ್ ಮಾಡ್ಕೋಬೇಕು. ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ತುಂಬ ಈಸಿ ಮೆಥಡಲ್ಲಿ ಮಾಡುವಂಥ ಕಟಿಂಗ್ ಇದು. ಬ್ಲೌಸ್ ನೋಡಿ, ಈ ಥರ ಏನು ಸ್ಲೀವ್ ಮೆಜರ್ಮೆಂಟ್ ಇರುತ್ತೆ ಅದನ್ನು ನಾವು ಫಾಲೋ ಮಾಡಿದರೆ ನಮಗೆ ಕರೆಕ್ಟಾಗಿ ಸ್ಟಿಚಿಂಗ್ ಮಾಡೋಕ್ಕೂ ಈಸಿ ಆಗುತ್ತೆ, ಕಟಿಂಗ್ ಮಾಡೋಕ್ಕೂ ಈಸಿ ಆಗುತ್ತೆ. ಈ ಥರ ಒಂದು ಸ್ಟ್ರೇಟ್ ಮಾರ್ಕ್ ಮಾಡ್ಕೊಳ್ಳಿ. ನಾವು ಮೆಜರ್ಮೆಂಟ್ ಬ್ಲೌಸ್ನ ಫಾಲೋ ಮಾಡುವಾಗ ಈ ಥರ ಕೆಲವು ಇದನ್ನು ಪಾಯಿಂಟ್ಸ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ. ನೋಡಿ, ಈ ಜಾಯಿಂಟು ಮತ್ತು ಈ ಕ್ಲೋಸ್ ಪಾಯಿಂಟ್ ಏನಿರುತ್ತೆ ಅಲ್ಲಿಗೆ ಜಾಯಿಂಟ್ ಮಾಡಿದ್ದೀನಿ. ಇಲ್ಲಿ ಒಂದು ಸ್ಕೇಲ್ ಗ್ಯಾಪನ್ನು ನಾನು ಇಲ್ಲಿ ಸ್ಟಿ ಎಕ್ಸ್ಟ್ರಾ ಪೀಸ್ ಅಂತ ಬಿಟ್ಕೊಳ್ತಾ ಇದ್ದೀನಿ. ಇಲ್ಲಿಂದ ನಾನು ಈ ಪಾಯಿಂಟಿಂದ ಇಲ್ಲಿ ಈ ಸ್ಲೀವ್ ಪಾಯಿಂಟ್ ಇದೆಯಲ್ಲ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿಂದ ಈಗ ನೋಡಿ, ಇಲ್ಲಿ ಶೇಪ್ ಬರ್ತಾ ಇಲ್ಲ ಅಂತ ಹೇಳ್ದವ್ರಿಗೆ ಈ ಥರ ನೀವು ಮಾಡ್ಕೋಬೋದು. ಇಲ್ಲಿ ಒಂದೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಎರಡೂವರೆ, ಎರಡು ಕಾಲು, ತುಂಬ ದಪ್ಪ ಇದೆ ಇದು ಸೈಜ್ ನೋಡಿ. ಇಲ್ಲಿ ಏಳು, ಇಲ್ಲಿ ಎಂಟು ಅಂತ ಬಂದರೆ ಇಲ್ಲಿ ಎರಡೂವರೆಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಇಲ್ಲಿ ಎರಡು ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಎರಡು ಕಾಲಿಗೆ ಮಾರ್ಕ್ ಮಾಡಿಕೊಂಡು ಈ ಪಾಯಿಂಟು ಮತ್ತು ಈ ಎರಡು ಕಾಲು ಪಾಯಿಂಟ್ ಇದೆಯಲ್ಲ ಈ ಪಾಯಿಂಟಿಗೆ ಮಾರ್ಕ್ ಮಾಡ್ಕೊಳ್ಳಿ. ಈ ಪಾಯಿಂಟಿಗೆ ಮಾಡ್ಕೊಂಡಾದ್ಮೇಲೆ ಈ ಥರ ಒಂದು ಸ್ಕೇಲ್ ಸಿಗುತ್ತಲ್ಲ, ಕರು ಸ್ಕೇಲು ನೋಡಿ, ಈ ಶೇಪ್ನ ಸ್ವಲ್ಪ ಹಿಂಗೆ ಶೇಪ್ ಮಾಡ್ಕೊಳ್ಳಿ. ನಿಮಗೆ ಈ ಶೇಪ್ ಮಾಡಿಕೊಂಡು ಇಲ್ಲಿ ಬಂದು ಇಲ್ಲಿ ಸ್ವಲ್ಪ ಒಳಗಡೆ ಈ ಎರಡು ಸೆಂಟ್ರ್ ಇರುತ್ತಲ್ಲ ಇಲ್ಲಿ ನೀವು ಕಟಿಂಗ್ ಮಾಡಿಕೊಂಡ್ರೆ ಈ ಭಾಗದಲ್ಲಿ ರಿಂಕಲ್ ಅನ್ನೋದು ಬರೋದೇ ಇಲ್ಲ. ಹಂಡ್ರೆಡ್ ಪರ್ಸೆಂಟಾಗಿ ರಿಂಕಲ್ ಬರಲ್ಲ. ಮತ್ತು ಈ ಒಂದೂವರೆ ಇದೆಯಲ್ಲ, ಈ ಒಂದೂವರೆಯಿಂದ ಈ ಟೇಪ್ನ ಈ ಥರ ಅರ್ಧ ಮಾಡ್ಕೊಳ್ಳಿ. ಈ ಅರ್ಧ ಮಾಡಿಕೊಂಡು ಈ ಜಾಗಕ್ಕೆ ಬೇಕಾದರೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ನೀವು ಅರ್ಧ ಇಂಚಿಗೆ ಶೇಪ್ ಮಾರ್ಕ್ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ಈ ಥರ ಒಂದು ಮಾರ್ಕು ಕೂಡ ಮಾಡ್ಕೋಬೋದು. ಹೀಗೆ ಬಂದು ಹೀಗೆ ಮಾರ್ಕ್ ಮಾಡ್ಕೋದು. ಇದು ಈ ಕಟಿಂಗು. ನಿಮಗೆ ಇದು ಆರ್ಮಲ್ಸು ಬೇಕಂದರೆ ಚೆಕ್ ಮಾಡಿಕೊಂಡ್ರು ನಿಮಗೆ ಕರೆಕ್ಟಾಗಿ ಬರುತ್ತೆ. ಈ ಥರ ಬ್ಯಾಕ್ ಸೈಡ್ ಇಟ್ಕೊಳ್ಳಿ. ಇಲ್ಲಿಂದ ನೀಟಾಗಿ ಈ ಥರ ನೋಡಿದರೆ ಎಂಟಿದೆ ನೋಡಿ. ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಒಂದು ಪಾಯಿಂಟ್ ಯಾವಾಗ್ಲೂ ಇದು ಕಡಿಮೆನೇ ಬರುತ್ತೆ, ಎಂಟು ಬರೋದೇ ಇಲ್ಲ. ಯಾಕಂದರೆ ಆ ಥರ ಬರಬಾರ್ದು, ಬಂದರೆ ನಿಮಗೆ ಇಲ್ಲಿ ಲೂಸ್ ಬರುತ್ತೆ. ನಾವು ಈ ಥರ ಶೇಪಲ್ಲಿ ತಿರುಗಿಸೋದ್ರಿಂದ ಆ ಎಂಟು ನಮಗೆ ಬರುತ್ತೆ ನೋಡಿ. ಈ ಥರ ಶೇಪ್ ತಿರುಗಿಸಿದ್ರೆ ನಮಗೆ ಇಲ್ಲಿ ನೀಟಾಗಿ ಹಿಂಗೆ ಇಟ್ಕೊಂಡು ಈ ಥರ ನಾವೇನು ಕಟಿಂಗ್ ಮಾಡ್ಕೊಂಡಿದ್ದೀವಲ್ಲ ಆ ಕಟಿಂಗಲ್ಲಿ ಈ ಶೇಪ್ ತಿರುಗಿಸಿದ್ರೆ ಎಂಟು ಬರುತ್ತೆ. ಇದು ಈಸಿ ಮೆಥಡ್ ಫ್ರೆಂಡ್ಸ್. ಆರ್ಮೋಲ್ಸ್ ಕೂಡ ಚೆಕ್ ಮಾಡ್ಕೋಬೋದು ಈಸಿಯಾಗಿ. ನೀವು ಯಾರು ಹೊಸ್ದಾಗಿ ಕಲಿತಾ ಇದ್ದೀರಾ, ಅವರು ಸ್ಲೀವ್ ಕಟಿಂಗ್ ಬರ್ತಾ ಇಲ್ಲ ಅಂದರೆ ಈ ಮೆಥಡ್ ಫಾಲೋ ಮಾಡಿ ನೋಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇದು ಕಟಿಂಗ್ ಅನ್ನೋದು ಬರುತ್ತೆ. ನಾವಂದರೆ ಇದು ಒಂದೂವರೆಗೆ ಮಾರ್ಕ್ ಮಾಡಿಕೊಂಡು ಈ ಶೇಪ್ನ ತೆಗೆದುಬಿಡ್ತೀವಿ. ಇದು ನಿಮಗೆ ಯಾರಾದರೂ ನನ್ನ ವೀಡಿಯೋ ಫಾಲೋ ಮಾಡೋದಾದರೆ ಈ ಥರ ನೀವು ಈ ಮೆಥಡಲ್ಲಿ ಫಾಲೋ ಮಾಡಿ, ನಿಮಗೆ ಇಲ್ಲಿ ರಿಂಕಲ್ ಅನ್ನೋದು ಬರಲ್ಲ. ನೋಡಿ, ಈ ಪಾಯಿಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಕ್ಸ್ಟ್ರಾ ಪೀಸು ನಮ್ಗೆ ಎಷ್ಟು ಬೇಕು, ಒಂದೂವರೆ ಇಂಚು ಎರಡು ಇಂಚು ಆ ಥರ ನಾವು ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ಕೋಬೇಕು. ಇವಾಗ ಸ್ಲೀವ್ ಕಟಿಂಗ್ ಆಯಿತು ನೋಡಿ. ಇಲ್ಲೆಲ್ಲೂ ಜಾಯಿಂಟ್ ಏನೂ ಹಾಕಲ್ಲ ನಾನು. ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ತೀನಿ, ಇಲ್ಲಿ ಕೂಡ ಒಂದು ನ್ಯಾಚ್ ಹಾಕ್ಕೊಳ್ತೀನಿ. ನಾನು ಇವಾಗ ನೋಡಿ ಈ ಥರ ಎಸ್ ಶೇಪಲ್ಲಿ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಕೂಡ ನಾವು ಮಾಡ್ಕೋಬೋದು. ಈ ಥರ ಮಾಡಿಕೊಂಡು ಈ ಥರ ಮಾಡ್ಕೊಳ್ಳೋದ್ರಿಂದ ಶೇಪ್ ಅನ್ನೋದು ಬರುತ್ತೆ. ಈಗ ಬ್ಯಾಕು, ಫಸ್ಟು ಬ್ಯಾಕನ್ನು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಬ್ಯಾಕ್ ಕಟ್ಟಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ಒಂದ್ಸರಿ ನಿಮಗೆ ಈಸಿಯಾಗಿ ಗೊತ್ತಾಗಿದ್ರೆ ಈ ಥರ ಒಂದು ಎಕ್ಸ್ಟ್ರಾ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ಬೆಲ್ಟ್ ಮಾಡ್ಕೋಬೋದು ಅಂತೇಳಿ ನಾನು ಈ ಪೀಸ್ನ ಬಿಟ್ಟಿರ್ತೀನಿ. ಇಲ್ಲ ಅಂದರೆ ನೀವು ಸ್ಟ್ರೇಟಾಗಿ ಎಕ್ಸ್ಟ್ರಾ ಪೀಸ್ ತೊಗೊಂಡಿದ್ದೀನಿ ಅಂದರೆ ಇದನ್ನು ಕಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇಲ್ಲಿ ನಮಗೆ ಉಳಿದಿರೋದ್ರಲ್ಲಿ ಬೆಲ್ಟ್ ಎಲ್ಲ ಮಾಡ್ಕೋಬೋದಲ್ಲ, ಅದಕ್ಕೋಸ್ಕರ ನಾನೇನು ಮಾಡ್ತಾಯಿದ್ದೀನಿ, ಇದನ್ನು ಹಾಗೆ ಬಿಟ್ಕೊಳ್ತಾ ಇದ್ದೀನಿ. ಇವಾಗ ವೇಸ್ಟ್ ಮೆಜರ್ಮೆಂಟ್ನ ನೋಡ್ಕೋಬೇಕು. ಪೂರ್ತಿ ವೇಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅಂತ ನೋಡಿಕೊಂಡ್ರೆ ಈ ಥರ ಇಟ್ಕೋಬೇಕು. ಇದು ಮೂವತ್ತ್ಮೂರು ಇದೆ, ಮೂವತ್ತ್ಮೂರು ಇಲ್ಲಿ ಬೆಲ್ಟ್ನ ಬಿಟ್ಟರೆ ಮೂವತ್ತೆರಡು ಇರುತ್ತೆ. ಮೂವತ್ತೆರಡನ್ನ ಡಿವೈಡ್ ಮಾಡಿಕೊಂಡ್ರೆ ಮೂವತ್ತೆರಡು, ಹದಿನಾರು, ಎಂಟು, ಈ ಥರ ನಾಲ್ಕನೇ ಭಾಗ, ನಾಲ್ಕನೇ ಒಂದು ಭಾಗನ ಮಾಡ್ಕೋಬೇಕು. ನಾಲ್ಕು ಇದ್ದಿದ್ದು ಎರಡು, ಎರಡು ಇದ್ದಿದ್ದು ಒಂದು ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಈಗ ಎಂಟು, ಇಲ್ಲಿ ಇಲ್ಲಿ ಡಾಟ್ ಹಿಡಿಯೋದಕ್ಕೆ ಒಂದು ಇಂಚು, ಇಲ್ಲಿ ಎಕ್ಸ್ಟ್ರಾ ಒಂದೂವರೆ ಇಂಚು, ಟೋಟಲ್ ನಮಗೆ ಹನ್ನೊಂದು ಇಂಚ್ ಬಂತು. ಇವಾಗ ಇದೇನಿದೆ ಅಲ್ಲ, ಇಲ್ಲಿ ಒಂದು ಇಂಚ್ ಹಿಡಿದಿದ್ದೀವಿ, ಇದು ಎಕ್ಸ್ಟ್ರಾ ಸ್ಟಿಚಿಂಗ್ ಅಂತ ಬಿಟ್ಟಿದ್ದೀವಲ್ಲ, ಅಲ್ಲಿಂದ ಟೇಪ್ನ ಯಾವಾಗಲೂ ನೀವು ಈ ಥರ ಅರ್ಧ ಅರ್ಧ ಮಾಡ್ಕೊಳ್ಳಿ, ಆವಾಗ ನಿಮಗೆ ಕರೆಕ್ಟಾಗಿ ಈಸಿಯಾಗಿ ಬರುತ್ತೆ. ಇಲ್ಲಿಂದ ಇದು ಸೆಂಟ್ರದ್ದು ಬ್ಯಾಕ್ ಡಾಟ್ ಮಾರ್ಕು, ಇಲ್ಲಿ ನಾನು ನಾಲ್ಕಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನಾಲ್ಕಕ್ಕೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಸ್ಟ್ರೇಟಾಗಿ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಸಾರಿ, ಲೈನ್ ಹಾಕ್ಕೊಂಡು ಇಲ್ಲಿಂದ ಅರ್ಧ ಇಂಚು, ಇಲ್ಲಿಂದ ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಈ ಅರ್ಧ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಂಡು ನೋಡಿ, ಈ ಇಲ್ಲಿಂದ ಕ್ರಾಸು, ಇಲ್ಲಿಂದ ಕ್ರಾಸು. ಈ ಥರ ಮಾರ್ಕ್ ಅಂದರೆ ನಮಗೆ ಡಾಟ್ ಮಾರ್ಕ್ ಅನ್ನೋದು ಬರುತ್ತೆ. ಇನ್ಸೈಡು ನಮಗೆ ಬೇಕಂತ ಹೇಳಿದ್ರೆ ಈ ಥರ ರೋಲರ್ ಇರುತ್ತಲ್ಲ, ಈ ಥರ ರೋಲರಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಇನ್ಸೈಡು ಮಾರ್ಕ್ ಅನ್ನೋದು ಬಂದಿರುತ್ತೆ. ನೆಕ್ಸ್ಟ್ ಬಂದು ಸೈಡು ನೋಡಿ, ಈ ಸೈಡ್ ಏನಿರುತ್ತಲ್ಲ ಈ ಸೈಡ್ನ ಇಟ್ಕೊಂಡು ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಈ ಮಾರ್ಕ್ ಮಾಡ್ಕೋಬೇಕು, ಇಲ್ಲಿಂದ ಸ್ಟಿಚಿಂಗಿಗೆ ಮೇಲೆ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಡೀಪು, ಡೀಪ್ನ ಇಲ್ಲಿಂದ ಈ ಥರ ಮಾರ್ಕ್ ಮಾಡ್ಕೋಬೇಕು, ಮೇಲೆ ಸ್ಟಿಚಿಂಗಿಗಂತ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಬಂದು ನಾನು ಹದಿನಾಲ್ಕು ಇಂಚಿದೆ ಚೆಕ್ ಮಾಡ್ಕೊಂಡಿದ್ದೀನಿ ನೋಡಿ, ಹದಿನಾಲ್ಕಿದೆ ಹದಿನಾಲ್ಕಿದೆ. ನಾನು ಇಲ್ಲಿ ಅರ್ಧ ಇಂಚ್ ಬಿಟ್ಕೊಂಡಿರೋದ್ರಿಂದ ಇಲ್ಲಿ ಹದಿನಾಲ್ಕುವರೆಗೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಎರಡತ್ರ ನೀವು ಮಾರ್ಕ್ ಮಾಡ್ಕೊಳ್ಳಿ, ಯಾಕಂದರೆ ಎರಡತ್ರ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಸ್ಟ್ರೇಟ್ ಅನ್ನೋದು ಗೊತ್ತಾಗುತ್ತೆ, ಇಲ್ಲ ಅಂದರೆ ಕ್ರಾಸ್ ಆಗಿ ಬಂದ್ಬಿಡುತ್ತೆ. ಇದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಈ ಥರ ಸ್ಟ್ರೇಟಾಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಚೆಕ್ ಮಾಡ್ಕೊಳ್ಳಿ ಎಷ್ಟಿದೆ, ಐದು ಮುಕ್ಕಾಲಿಗೆ ಒಂದು ಸ್ವಲ್ಪ ಕಡಿಮೆ ಇದೆ, ಅಂದರೆ ಆರಕ್ಕೆ ಒಂದು ಸ್ವಲ್ಪ ಕಡಿಮೆ ಇದೆ. ಅದೇ ರೀತಿಯಾಗಿ ನಾನು ಇಲ್ಲಿ ಕೂಡ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವೊಂದ್ಸರಿ ಈ ಕಡೆ ಇದನ್ನು ಕೂಡ ಚೆಕ್ ಮಾಡ್ಕೊಬೋದು ನೋಡಿ, ಎಳಿಬಾರ್ದು, ಇದು ಸ್ಟಿಚಿಂಗಿಗೆ. ಮತ್ತು ಇಲ್ಲಿ ನೋಡ್ಕೋಬೇಕು ಕರೆಕ್ಟಾಗಿದೆಯಾ ಅಂತ. ನೋಡಿ, ಕರೆಕ್ಟಾಗಿದೆ, ಹಂಗಾಗಿ ಇದನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಸ್ಟ್ರೇಟಾಗಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ನೀವು ಸ್ಟ್ರೇಟಾಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಕೂಡ ಸ್ಟ್ರೇಟ್ ಇಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇದು ಸ್ಟ್ರೇಟ್ ಸ್ವಲ್ಪ ಕ್ರಾಸ್ ಆಗಿದೆ, ಹಂಗಾಗಿ ಇದು ಒಂದು ಸ್ವಲ್ಪ ನೋಡ್ಕೊಂಡು ಮಾಡ್ಕೋಬೇಕು. ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಕರೆಕ್ಟಾಗಿ ನೋಡಿದರೆ ನಮಗಿದು ಐದು ಮುಕ್ಕಾಲು ಬರ್ ಬೇಕಾಗುತ್ತೆ, ಅದಕ್ಕೆ ಐದು ಮುಕ್ಕಾಲು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲೂ ಕೂಡ ನಾನು ಐದು ಮುಕ್ಕಾಲು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೆಕ್ ಬಂದು ರೌಂಡ್ ನೆಕ್ಕು, ಇದು ಜಾಸ್ತಿ ನಾನೇನು ಡೀಪ್ ಅವ್ರಿಗೆ ಜಾಸ್ತಿ ಡೀಪ್ ಬೇಡ, ಡೀಪು ಬೇಡ, ಹಾಗಾಗಿ ಎರಡು ಮುಕ್ಕಾಲಿಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಮುಕ್ಕಾಲು. ಇಲ್ಲಿ ಬಂದು ಎರಡು ಕಾಲಿಗೆ ಮಾರ್ಕ್ ಮಾಡ್ಕೊಳ್ಳಿ, ಎರಡು ವರೆಗೆ ಒಂದು ಸ್ವಲ್ಪ ಕಡಿಮೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ.
ಟೋಟಲ್ ಬಂದು ಐದು ಮುಕ್ಕಾಲು ತಗೋತಾ ಇದ್ದೀನಿ. ಹೇಗೆ ತಗೊಂಡೆ ಅಂತ ನಾನು ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ. ಈ ಮೆಜರ್ಮೆಂಟ್ಗೆ ನಾನು ಐದು ಮುಕ್ಕಾಲು ತಗೋತಾ ಇದ್ದೀನಿ. ಈ ಮೆಜರ್ಮೆಂಟು ಈ ಮೆಜರ್ಮೆಂಟು ಈ ಬ್ಲೌಸಲ್ಲಿ ಎರಡು ಕರೆಕ್ಟಾಗಿದೆ. ಐದು ಮುಕ್ಕಾಲು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತೋರಿಸ್ತೀನಿ ನಾನು ನಿಮಗೆ. ಈ ಪಾರ್ಟ್ಸ್ ಬಂದು ಐದು ಮುಕ್ಕಾಲಿದೆ. ಚೆಸ್ಟ್ ಮೆಜರ್ಮೆಂಟ್ ಬಂದು ಒಂಬತ್ತು ಕಾಲಿದೆ ನೋಡಿ. ಒಂಬತ್ತು ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಒಂಬತ್ತು ಕಾಲು ಚೆಸ್ಟ್ ಮೆಜರ್ಮೆಂಟು. ಇಲ್ಲಿ ಸೆಂಟ್ರಲ್ಲಿ ಹಿಂಗೆ ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಲೈನ್ ಹಾಕ್ಕೊಂಡು ಒಂದೂವರೆ ಒಂದೂವರೆಗೆ ಒಂದು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಕರು ಸ್ಕೇಲ್ ಇರುತ್ತಲ್ಲ, ಇಲ್ಲಿ ನೋಡ್ಕೊಳ್ಳಿ, ಇದು ಟೇಪ್ ಇದೆಯಲ್ಲ, ಈ ಟೇಪ್ನ ಈ ಥರ ಅರ್ಧಕ್ಕೆ ಇಟ್ಕೊಳ್ಳಿ. ಇಲ್ಲೊಂದು ಪಾಯಿಂಟ್ ಹಾಕ್ಕೊಳ್ಳಿ. ಪಾಯಿಂಟ್ ಹಾಕ್ಕೊಂಡು ಈ ಕರು ಸ್ಕೇಲ್ ಏನು ಬರುತ್ತಲ್ಲ ಅದನ್ನು ನೀಟಾಗಿ ಈ ಥರ ಪಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಿ ಪಾಯಿಂಟ್ ಇಟ್ಕೊಂಡಿರ್ತೀವಲ್ಲ, ಆ ಪಾಯಿಂಟಿಗೆ ಕರೆಕ್ಟಾಗಿ ನಾವು ಈ ಥರ ಮಾರ್ಕ್ ಮಾಡ್ಕೋಬೇಕು. ಆವಾಗ ಇದು ಜಾಯಿಂಟ್ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಫಸ್ಟಿಗೆ ನೀವು ಇಲ್ಲಿ ಒಂದು ಸ್ಟ್ರೇಟಾಗಿ ಕೂಡ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಓಕೆ, ಇದು ಸ್ಟಿಚಿಂಗಿಗೆ ಅಂತ. ಇವಾಗ ನೆಕ್ಸ್ಟ್ ನೋಡಿ, ಇಲ್ಲಿ ಐದು ಮುಕ್ಕಲ್ಲಿ ಹೇಗೆ ತೋರಿಸ್ತೆ ತಗೊಂಡೆ, ಚೆಸ್ಟ್ ಮೆಜರ್ಮೆಂಟ್ ಹೇಗೆ ತಗೊಂಡೆ ಅಂತ ತೋರಿಸ್ತೀನಿ. ಇದು ಕ್ರಾಸ್ ಕ್ರಾಸ್ ಬೆಲ್ಟ್ ಅಂದರೆ ಕ್ರಾಸ್ ಅಂದರೆ ಹಿಂಗೆ ಹೇಳಿದ್ರೆ ಜಾಸ್ತಿ ಬರುತ್ತೆ, ಅದಕ್ಕೆ ನಾನು ಬ್ಯಾಕ್ ಸೈಡಿಂದ ತೊಗೊಂಡಿದ್ದೀನಿ. ನೀವು ಈ ಫ್ರಂಟ್ ಸೈಡ್ ತೊಗೊಂಡ್ರೂ ಒಂಬತ್ತು ಕಾಲು ಬರುತ್ತೆ. ಬ್ಯಾಕ್ ಸೈಡ್ನ ಈ ಥರ ನೀಟಾಗಿ ಹಾಕ್ಕೋಬೇಕು, ಸ್ಟ್ರೇಟಾಗಿ ಹಾಕ್ಕೊಳ್ಳಿ. ಈ ಸ್ಲೀವ್ನ ಹಿಂಗೆ ಮೇಲೆ ಮಾಡ್ಕೊಳ್ಳಿ, ಈ ಸ್ಲೀವ್ನ ಹಿಂಗೆ ಮೇಲೆ ಮಾಡ್ಕೊಳ್ಳಿ. ಕರೆಕ್ಟಾಗಿ ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿಂದ ಇಲ್ಲಿ ನೋಡಿದರೆ ಹದಿನೆಂಟುವರೆ ಬರ್ತಾಯಿದೆ. ಹದಿನೆಂಟುವರೆಯಲ್ಲಿ ಹದಿನೆಂಟುವರೆಯಲ್ಲಿ ಡಿವೈ ಅರ್ಧ ಭಾಗ ಮಾಡಿಕೊಂಡ್ರೆ ಒಂಬತ್ತು ಕಾಲು ಬರ್ತಾಯಿದೆ. ಇವಾಗ ನಾವು ಸ್ಲೀವ್ ಕಟಿಂಗ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಚೆಕ್ ಮಾಡಿಕೊಂಡ್ರೆ ನಿಮಗೆ ಆರ್ಮೋಲ್ಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೋಡಿ, ಪಕ್ಕ ಪಾಯಿಂಟು, ಈ ಪಾಯಿಂಟು ಈ ಪಾಯಿಂಟು ಕರೆಕ್ಟಾಗಿ ಬಂದಿದೆ. ಇಲ್ಲಿಂದ ಒಂದೂವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ನಾವು ಆರ್ಮೋಲ್ಸ್ ತಗೊಂಡ್ವಲ್ಲ ಸ್ಲೀವ್ ಕಟ್ಟಿಂಗ್ ಮಾಡುವಾಗ, ಅದು ಬಂದು ಎಂಟು. ನೋಡಿ, ಕರೆಕ್ಟಾಗಿ ಎಂಟಕ್ಕೆ ಬರ್ತಾಯಿದೆ. ಓಕೆ, ಈ ಥರ ನಾವು ಕರೆಕ್ಟಾಗಿ ನೋಡಿಕೊಂಡು ಬ್ಲೌಸ್ ಕಟ್ಟಿಂಗ್ ಮಾಡ್ಕೋಬೇಕು. ಇಲ್ಲಿ ಇವಾಗ neck and shoulder neck and ಶೋಲ್ಡರ್ನ ಈ ಥರ ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಈ ಥರ ಮಾಡ್ಕೊಳ್ಳಿ.
ಈ ಥರ ಮಾಡಿಕೊಂಡು ನೋಡಿ, ಉಕ್ಸ್ ಪಟ್ಟಿ ಹತ್ರ ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಸ್ಲೀವ್ನ ಈ ಥರ ಸ್ಟ್ರೇಟ್ ಹಾಕ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ ಕ್ರಾಸಾಗಿ ಹಾಕ್ಕೊಂಡ್ರೆ. ಇಲ್ಲಿಂದ ಇಲ್ಲಿಗೆ ಚೆಕ್ ಮಾಡಿಕೊಂಡ್ರೆ ಹನ್ನೊಂದುವರೆ ಬರ್ತಾಯಿದೆ. ಹನ್ನೊಂದುವರೆಯಲ್ಲಿ ಟೇಪ್ನ ಎರಡು ಭಾಗ ಮಾಡಿಕೊಂಡ್ರೆ ನಮಗೆ ಐದು ಮುಕ್ಕಾಲು ಬರ್ತಾಯಿದೆ. ಇದೇ ಐದು ಮುಕ್ಕಾಲು ನಾನಿಲ್ಲಿ ತೊಗೊಂಡಿರೋದು. ಇಲ್ಲಿ ಸ್ಟಿಚಿಂಗಿಗೆ ಅರ್ಧ ಇಂಚನ್ನ ಬಿಡ್ತಾ ಇದ್ದೀನಲ್ವ ಸ್ಟಿಚಿಂಗಿಗೆ, ಅಲ್ಲಿಂದ ಈ ಥರ ಇಲ್ಲಿ ಸ್ಟಿಚಿಂಗಿಗೆ ಬಿಟ್ಟರೆ ಇಲ್ಲಿ ಒಂದು ಮಾರ್ಕ್ ಹಾಕ್ಕೋಬೇಕು. ಈ ಮಾರ್ಕ್ ಹಾಕ್ಕೊಂಡಾದ್ಮೇಲೆ ನೆಕ್ಸ್ಟು ಇಲ್ಲಿ ಸ್ಟಿಚಿಂಗಿಗೆ ಅಂತ ಬಿಟ್ಕೋಬೇಕು. ಇಲ್ಲೇನು ಉಳಿಯುತ್ತೆ ಅದು ನಮಗೆ ನೆಕ್ ಎರಡು ಕಾಲು ಬರ್ತಾ ಇದೆ. ಎರಡು ಕಾಲು ಎರಡು ಕಾಲು ಬಂದಿದೆ. ಉಳಿದಿದ್ದು ನಮಗೆ ನೆಕ್ ಆ್ಯಂಡ್ ಶೋಲ್ಡರ್ ಬಂದಿದೆ. ಇಲ್ಲಿ ನಾನು ಜಾಸ್ತಿ ತಗೊಳ್ತಾ ಇಲ್ಲ, ಎರಡು ಮುಕ್ಕಾಲು ತಗೊಳ್ತಾ ಇದ್ದೀನಿ. ಯಾಕಂದರೆ ಡೀಪ್ ಇದೆ. ಡೀಪ್ ಬಂದು ನೋಡಿ ಹತ್ತಿದೆ, ಆದರೆ ಅವ್ರಿಗೆ ಜಾಸ್ತಿ ಬ್ರಾಡ್ ಬೇಡ. ಯಾಕಂದರೆ ಇವರು ಕಟ್ಟೋದೆಲ್ಲ ಏನು ಇಟ್ಕೊಳ್ಳಲ್ಲ, ಮತ್ತು ರೌಂಡ್ ಶೇಪ್ ಕೂಡ ಹೆವಿ ಬೇಡ ಅಂತ ಹೇಳಿರ್ತಾರೆ. ಅಂಥವ್ರಿಗೆ ನಾವು ಇಲ್ಲಿ ಎಕ್ಸ್ಟ್ರಾ ಏನು ಜಾಸ್ತಿ ತೊಗೋಬಾರ್ದು, ಕಡಿಮೆ ತೊಗೋಬೇಕು. ಇವಾಗ ಈ ಬ್ಲೌಸ್ದು ಕಟ್ಟಿಂಗ್ ನೋಡಿ, ಇಷ್ಟು ಈಸಿಯಾಗಿ ನಾವು ಕಟ್ಟಿಂಗ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇದು ಸ್ಟ್ರೇಟಾಗಿ ಇಟ್ಕೊಳ್ಳೋಣ. ಒಂದೊಂದು ಬ್ಲೌಸ್ಗೆ ಕ್ರಾಸ್ ಬರುತ್ತೆ, ಒಂದೊಂದು ಬ್ಲೌಸ್ಗೆ ಸ್ಟ್ರೇಟಾಗಿ ಬರುತ್ತೆ, ಹಿಂಗಿಂದ ಕೂಡ ಸ್ಟ್ರೇಟಾಗಿ ಬರುತ್ತೆ. ಇವಾಗ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಓಕೆ, ಇಲ್ಲಿ ಸ್ಟ್ರೇಟಾಗಿ ಕಟ್ಟಿಂಗ್ ಮಾಡ್ಕೊಳ್ಳೋಣ ಫಸ್ಟಿಗೆ. ಇವಾಗ ನಮಗೆ ಬೇಕಾಗಿರೋದು ಕ್ರಾಸ್ ಬ್ಲೌಸ್. ಮುಂದೆ ಫ್ರಂಟನ್ನು ನಾವು ಕ್ರಾಸ್ ಅಂತ ಹೇಳ್ತೀವಿ, ಅದೇ ಮೇಯ್ನ್ ಇಂಪಾರ್ಟೆಂಟು. ನಮಗೆ ಬ್ಯಾಕ್ ಅನ್ನೋದು ಅಷ್ಟೊಂದು ಕರೆಕ್ಟಾಗಿ ಮಾಡ್ತೀವಿ ನಾವು ಬ್ಯಾಕು, ಆದರೆ ಫ್ರಂಟ್ ಏನೇ ಕ್ರಾಸ್ ಬೆಲ್ಟ್ ಮಾಡಲಿಕ್ಕೆ ತುಂಬ ಸ್ವಲ್ಪ ಕನ್ಫ್ಯೂಸ್ ಆಗೋದು. ಅದಕ್ಕೋಸ್ಕರ ಬ್ಯಾಕ್ನ ನೀಟಾಗಿ ಈ ಥರ ಕಟ್ಟಿಂಗ್ ಮಾಡ್ಕೊಳ್ಬೇಕು. ಬ್ಯಾಕ್ ಕಟ್ಟಿಂಗ್ ಆದಮೇಲೆ ನಮಗೆ ಈಸಿಯಾಗಿ ಫ್ರಂಟ್ ಅನ್ನೋದನ್ನ ನಾವು ಕಟ್ಟಿಂಗ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಒಂದು ನ್ಯಾಚನ್ನ ಹಾಕ್ಕೊಳ್ತಾ ಇದ್ದೀನಿ, ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಂಡಿದ್ದೀನಿ, ಇಲ್ಲಿ ಕೂಡ ಒಂದು ನ್ಯಾಚ್ ಮಾಡ್ಕೊಂಡಿದ್ದೀನಿ. ಇಷ್ಟು ಇವಾಗ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ. ಈಗ ಮೇಯ್ನ್ ಫ್ರಂಟ್ ನೋಡಿ, ಈ ಥರ ಪೀಸ್ ಇಟ್ಕೊಂಡಿದ್ದೀವಲ್ಲ, ಈ ಪೀಸ್ ಇಟ್ಕೊಂಡಿರುವಾಗ ಒಂದು ಸತಿ ಹಿಂಗೆ ಚೆಕ್ ಮಾಡ್ಕೋಬೇಕು. ನೋಡಿ, ಹೀಗೆ ಈ ಥರ ಮಾಡಿದರೆ ನಮಗೆ ಎಕ್ಸ್ಪೆಂಡ್ ಆಗಲ್ಲ, ಎಕ್ಸ್ಪೆಂಡೇ ಆಗಲ್ಲ. ಈ ಥರ ಕ್ರಾಸಲ್ಲಿ ಮಾಡಿದರೆ ನಮಗೆ ಎಕ್ಸ್ಪೆಂಡ್ ಆಗೋದು, ಅದೇ ಕ್ರಾಸು. ಇವಾಗ ಇದು ಕರೆಕ್ಟಾಗಿ ಹಾಕ್ಕೊಂಡಿದ್ದೀವಲ್ಲ, ಇಲ್ಲಿ ಶೇಪ್ ನೋಡ್ಕೋಬೇಕು, ಹೀಗೆ ಇಟ್ಕೋಬೇಕು.
ಈ ಥರ ಈ ಶೇಪಲ್ಲಿ ನಾವು ಯಾವ ಯಾರು ಈ ಥರ ಶೇಪಲ್ಲಿ ಹಾಕ್ಕೊಂಡಿರ್ತಾರೆ ಅವ್ರಿಗೆ ಇದು ಫ್ರಂಟ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡಿ, ಈ ಥರ ಈ ಥರ ಇರಬೇಕು, ಆವಾಗ ನಮಗೆ ಅದು ಕರೆಕ್ಟಾಗಿ ಬರುತ್ತೆ. ಇದೇ ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ಯಾರು ನೆನ್ಪಿಟ್ಕೊಳ್ತೀರಿ ಅವ್ರಿಗೆ ಫ್ರಂಟ್ ಅನ್ನೋದು ಸ್ವಲ್ಪ ಕೂಡ ಹೆಚ್ಚು ಕಮ್ಮಿ ಆಗಲ್ಲ. ಆಮೇಲೆ ಇದರಲ್ಲಿ ಡಾಟ್ ಹಿಡಿಯೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಒಂದು ಪಾಯಿಂಟು, ಈ ನ್ಯಾಚಲ್ಲಿ ಒಂದು ಪಾಯಿಂಟು, ಆಮೇಲೆ ಈ ಕರು ಸ್ಕೇಲ್ ಇರುತ್ತಲ್ಲ, ಈ ಕರು ಸ್ಕೇಲ್ ತಗೊಂಡು ಇಲ್ಲಿ ಒಂದು ಮಾರ್ಕು, ಇಲ್ಲಿ ಒಂದು ಮಾರ್ಕು ಇಷ್ಟು ಹಾಕೋಬೇಕು. ಇಷ್ಟು ಹಾಕ್ಕೊಂಡು ಇವಾಗ ಕಟಿಂಗ್ ಮಾಡ್ಕೊಳ್ಳೋಣ. ಇದನ್ನು ನೋಡ್ಕೊಳ್ಳಿ, ಇದು ತುಂಬ ಈಸಿಯಾಗಿ ಮಾಡುವಂಥ ಕಟ್ಟಿಂಗು. ಆದರೆ ಇದು ಹಾಕ್ತೀವಲ್ಲ, ಬ್ಯಾಕ್ ಇಟ್ಕೊಂಡು ಫ್ರಂಟ್ನ ಕಟ್ ಮಾಡ್ತೀವಲ್ಲ, ಅದೇ ಮೇಯ್ನು. ಈ ಆರ್ಮೋಲ್ ಶೇಪ್ ಎಲ್ಲನೂ ನಾವು ಬ್ಯಾಕ್ ಏನು ಕಟಿಂಗ್ ಮಾಡಿದ್ದೀವಲ್ಲ ಅದೇ ಇಟ್ಕೊಂಡು ನಾವು ಕಟಿಂಗ್ ಮಾಡ್ಕೋಬೇಕು. ಇಷ್ಟ ಆಯ್ತಲ್ಲ, ಇವಾಗ ಇಲ್ಲಿ ಸ್ಟ್ರೇಟಾಗೆ ತೆಗಿಬೇಕು ಸ್ವಲ್ಪ. ನೋಡಿ, ಈ ಥರ ಸ್ಟ್ರೇಟಾಗಿ ತೆಗಿಬೇಕು. ಇವಾಗ ನಾನು ಈ ಫ್ರಂಟ್ ಅನ್ನೋದನ್ನ ತೆಗ್ ಈ ಬ್ಯಾಕ್ನ ತೆಗೆದುಬಿಡ್ತೀನಿ. ಓಕೆ, ಇವಾಗ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಲ್ಲ ರೋಲರಲ್ಲಿ, ಅದು ಚುಕ್ಕಿ ಚುಕ್ಕಿ ಥರ ನಿಮಗೆ ಬಂದಿರುತ್ತೆ. ಅದ್ರ ಮೇಲೇ ನೀವು ಈ ಥರ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇವಾಗ ಇದನ್ನು ಸ್ವಲ್ಪ ಸ್ಟ್ರೇಟಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಮತ್ತು ಇಲ್ಲಿಂದ ಅರ್ಧ ಇಂಚಿಗೆ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇದೇ ಕರು ಸ್ಕೇಲ್ ತಗೊಳ್ಳಿ. ಅರ್ಧ ಮ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಆ ಇದಕ್ಕೆ ಒಂದು ಇದನ್ನು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಕ್ರಾಸ್ಗೇನು ಜಾಸ್ತಿ ಏನು ಬಿಟ್ಕೋಬೇಡಿ, ಸ್ವಲ್ಪ ಲೈಟಾಗಿ ಮಾತ್ರ ಶೇಪ್ ಇರೋರ್ಗೆ ಮಾತ್ರ ತಗೊಳ್ಳಿ. ಇಲ್ಲ ಅಂದರೆ ಇದೇನು ಬೇಕಾಗಲ್ಲ, ಫ್ರಂಟಿಗೆ ಕೆಲವ್ರಿಗೆ ಬೇಕಾಗಲ್ಲ. ಇಲ್ಲಿ ಎರಡು ಕಾಲು ತಗೊಂಡಿದ್ದೀವಲ್ಲ, ಈಗ ಎರಡೂವರೆ ತಗೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಕೆಲವರು ಮಾತ್ರ ತಗೊಳ್ಳಿ. ಇಲ್ಲಿ ಎರಡು ಕಾಲು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೊಂಡಿರೋದ್ರಿಂದ ಎರಡೂವರೆ ಬಂದಿದೆ. ಇಲ್ಲಿಂದ ನಾನು ಆರೂವರೆಗೆ ಮಾರ್ಕ್ ಮಾಡ್ಕೊತಿದ್ದೀನಿ ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ. ಈ ಬ್ಲೌಸ್ ಮೆಜರ್ಮೆಂಟ್ ನಮಗೆ ಗೊತ್ತಿರೋದ್ರಿಂದ ನಾವು ಮಾರ್ಕ್ ಮಾಡ್ಕೊಳ್ತಾ ಇರ್ತೀವಿ. ಆದರೆ ಕಂಪಲ್ಸರಿ ಎಲ್ಲರಿಗೂ ಆರು, ಆರೂವರೆ, ಏಳು ಇದ್ದೇ ಇರುತ್ತೆ ಫ್ರಂಟು ಶೇಪ್ ಅನ್ನೋದು. ಇದಕ್ಕೆ ಒಂದು ಅರ್ಧ ಇಂಚಲ್ಲಿ ಈ ಥರ ಒಂದು ಶೇಪ್ನ ಕೊಡೋಣ, ಇಲ್ಲಾಂದರೆ ನೀವು ಕರು ಸ್ಕೇಲಲ್ಲಿ ಕೂಡ ಕೊಡ್ಬೋದು. ಈಗ ಈ ಫ್ರಂಟ್ ಅನ್ನೋದನ್ನ ಇಟ್ಕೊಳ್ಳಿ. ಈ ಫ್ರಂಟ್ ಇಟ್ಕೊಂಡು ಈ ಥರ ತಿರುಗಿಸಿದ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಓಕೆ, ಈಗ ಈ ಕ್ರಾಸ್ ಫ್ರಂಟ್ ಶೇಪ್ ಏನಿದೆಯಲ್ಲ, ಈ ಶೇಪ್ನ ಈ ಥರ ತೆಗೆದ್ಬಿಡ್ತಾ ಇದ್ದೀನಿ ನಾನು. ಇದು ತೆಗೆದಾದ್ಮೇಲೆ ಇಲ್ಲಿ ನೋಡಿ, ಇದನ್ನು ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಈ ಮಾರ್ಕ್ ಮಾಡ್ಕೊಂಡಿರೋದನ್ನ ಸ್ಟ್ರೇಟಾಗಿ ಕಟ್ ಮಾಡ್ಕೊಳ್ಳೋಣ.
ಓಕೆ, ಇಲ್ಲಿ ಫ್ರಂಟದು ಶೇಪ್ ಕೂಡ ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ನಾವು ಈಸಿಯಾಗಿ ಹತ್ತು ಹದಿನೈದು ನಿಮಿಷದಲ್ಲಿ ನಾವು ಬ್ಲೌಸ್ ಕಟ್ಟಿಂಗ್ ಅನ್ನೋದನ್ನ ಮಾಡ್ಕೋಬೋದು. ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅದು ಇದು ನ್ಯಾಚ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಪಾರ್ಟ್ ರೆಡಿಯಾಗಿದೆ. ಇಲ್ಲಿ ಸ್ಟಿಚಿಂಗಿಗೆ ಅಂತ ಇಲ್ಲಿ ನೋಡಿ, ಇಲ್ಲಿ ಸ್ಟಿಚಿಂಗಿಗೆ. ಇವಾಗ ನೆಕ್ಸ್ಟು ಬ್ಲೌಸಲ್ಲಿ ನಾನು ಕಟ್ಟಿಂಗ್ ತೋರಿಸ್ತಾ ಇದ್ದೀನಿ. ಬಾಡಿ ಮೆಜರ್ಮೆಂಟ್ ತೊಗೊಂಡ್ರು ನಾವು ಫ್ರಂಟ್ ಬ್ಯಾಕ್ ಇಟ್ಕೊಂಡು ನಾವು ಕಟ್ಟಿಂಗ್ ಮಾಡ್ಕೋಬೋದು. ಇಲ್ಲಿಂದ ಎಷ್ಟಿದೆ ಅಂದರೆ ಐದೂವರೆ ಇದೆ. ಮೇಲೆ ಸ್ಟಿಚಿಂಗ್ ಬಿಟ್ಟಿದ್ದೀವಲ್ಲ, ಇಲ್ಲಿ ರೆಡಿ, ಇದು ಸ್ಟಿಚಿಂಗು. ಇವಾಗ ಇಲ್ಲಿಂದ ನೀವು ಕ್ರಾಸಾಗಿ ಲೈನ್ ಹಾಕೋಬಿಡಿ, ಸ್ಟ್ರೇಟಾಗಿ ಸ್ಟ್ರೇಟಾಗಿ ಲೈನ್ ಹಾಕೋಬಿಟ್ಟು ಸ್ವಲ್ಪ ಕನ್ಫ್ಯೂಸ್ ಆಗಿರೋರಿಗೆ ಈ ಮೆಥಡ್ ಫಾಲೋ ಮಾಡಿ ಅಂತ. ಇಲ್ಲಿಂದ ಈ ಡಾಟಿಂದ ಇಲ್ಲಿಗೆ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಈ ಡಾಟಿಂದ ಇಲ್ಲಿಗೆ ಐದೂವರೆ ಇದೆ, ಐದೂವರೆಗೆ ಮಾರ್ಕ್ ಮಾಡಿದ್ದೀನಿ. ಮತ್ತು ಫ್ರಂಟ್ ಫ್ರಂಟ್ ಏನಿದೆ ಅಂತ ಚೆಕ್ ಮಾಡ್ಕೋಬೇಕು. ಮೂರು ಮುಕ್ಕಾಲಿದೆ ನೋಡಿ. ಇಲ್ಲಿ ಸ್ಟಿಚಿಂಗಿಗೆ ಅಂತ ಬಿಟ್ಟಿದ್ದೀನಿ, ಇಲ್ಲಿ ಮೂರು ಮುಕ್ಕಾಲಿಗೆ ಮಾರ್ಕ್ ಮಾಡಿದ್ದೀನಿ, ಇಲ್ಲಿ ಸ್ಟಿಚಿಂಗಿಗೆ ಅಂತ ಬಿಟ್ಟಿದ್ದೀನಿ, ಈ ಸೆಂಟ್ರು ಡಾಟ್ಗೆ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಓಕೆ, ಈಗ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿಂದ ನಾನು ಮೂರು ಮುಕ್ಕಾಲಿಗೆ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತೀನಿ. ನೋಡಿ, ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಮೂರು ಮುಕ್ಕಾಲಿಗೆ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಸ್ಟ್ರೇಟ್ ಲೈನ್ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಮೂರು ಮುಕ್ಕಾಲು ಹಾಕೋತಾ ಇದ್ದೀನಿ. ಇಲ್ಲಿಂದ ಎಷ್ಟಿದೆ? ಒಂದೂವರೆ ಇದೆ. ನಾವು ಇಲ್ಲಿ ಒಂದೂವರೆಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಇದು ಫ್ರಂಟ್ನ ನಾನು ಇಲ್ಲಿ ಚೆಕ್ ಮಾಡ್ಕೊಳ್ತೀನಿ. ಇದನ್ನು ಜಾಸ್ತಿ ಎಳಿಬಾರ್ದು, ಎಕ್ಸ್ಪೆಂಡ್ ಆಗುತ್ತೆ. ಅದಕ್ಕೆ ಹಾಗೆ ಸಿಂಪಲ್ಲಾಗಿ ಇಟ್ಕೋಬೇಕು. ಸಿಂಪಲ್ಲಾಗಿ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು. ನೋಡಿ, ಇಷ್ಟೇ ಲೈಟಾಗಿ ಇಟ್ಕೊಳ್ಳಿ. ಲೈಟಾಗಿ ಇಟ್ಕೊಂಡು ಈ ಜಾಗದಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿಂದ ಈ ಸ್ಟಿಚಿಂಗಿಂದ ಈ ಡಾಟ್ ಇದೆಯಲ್ಲ ಅಲ್ಲಿಗೆ ಇದು ರೆಡಿ, ಇದು ಸ್ಟಿಚಿಂಗಿಗೆ. ಓಕೆ, ಇವಾಗ ಇಲ್ಲೊಂದು ಸರಿ ಚೆಕ್ ಮಾಡ್ಕೊಳ್ಳಿ. ಈ ಸ್ಟಿಚಿಂಗಿಂದ ಇಟ್ಕೊಂಡೆ ಸ್ಟಿಚ್ ಮೂರು ಮೂರಿದೆ, ನಾನು ಇಲ್ಲಿಂದ ಮೂರಿದೆ. ಕರೆಕ್ಟಾಗಿ ನೋಡಿ, ನಾವು ಮಾರ್ಕ್ ಮಾಡಿದ್ದೀವಲ್ಲ, ಕರೆಕ್ಟಾಗಿ ಬಂದಿದೆ. ಇಷ್ಟೇ. ನೀವು ಇಲ್ಲಿಂದ ಚೆಕ್ ಮಾಡ್ಕೊಂಡು ಕೂಡ ನೀವು ಡಾಟ್ನ ಮಾರ್ಕ್ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ಈ ಥರ ಮೆಥಡ್ನ ಫಾಲೋ ಮಾಡಿ. ಕ್ರಾಸ್ ಕಟ್ಟಿಂಗು ತುಂಬ ಟ್ರಿಕ್ಸ್ ಇರುತ್ತೆ. ಆವಾಗ ನೀವು ಒಂದೂವರೆ ಬೇಕಾ, ಒಂದು ಬೇಕಾ, ಒಂದು ಅವ್ರವ್ರ ಬ್ಲೌಸ್ ಮೆಜರ್ಮೆಂಟಿಗೆ ತಕ್ಕಾಗಿರುತ್ತೆ. ಈ ಬ್ಲೌಸ್ಗೆ ಇದು ಕರೆಕ್ಟಾಗಿರುತ್ತೆ. ನೋಡಿ, ಇದು ಎಕ್ಸ್ಪೆಂಡ್ ಕೂಡ ಹಿಂಗಾಗುತ್ತೆ, ಈ ಥರ ಎಕ್ಸ್ಪೆಂಡ್ ಆಗುತ್ತೆ. ಅದಕ್ಕೋಸ್ಕರ ಕ್ರಾಸ್ ಕಟ್ಟಿಂಗು. ನೋಡಿ, ಈಗ ಏನು ನಾವು ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿಗೆ ಕಟ್, ಇಲ್ಲಿ ಒಂದೊಂದು ನ್ಯಾಚ್ ಹಾಕ್ಕೊಳ್ಳೋಣ.
ಇಲ್ಲಿ ಕೂಡ ಒಂದು ನ್ಯಾಚ್ ಹಾಕ್ಕೊಂಡಿದ್ದೀನಿ. ಈ ನ್ಯಾಚ್ ಹಾಕೊಂಡಾದ್ಮೇಲೆ ಇವಾಗ ನೋಡಿ ಫ್ರಂಟ್ ಈ ಕ್ರಾಸ್ ಈ ಇಲ್ಲೇನು ಲಾಸ್ಟ್ ಮಾರ್ಕ್ ಇದಿದೆಯಲ್ಲ ಲೈನು, ಈ ಲೈನ್ಗೆ ಸ್ಕೇಲ್ನ ಇಟ್ಕೊಂಡ್ರೆ ಈ ಲೈನಿಗೆ ಬರುತ್ತೆ. ಈ ಲೈನ್ಗೆ ನಾನು ನಾಲ್ಕು ಇಂಚನ್ನ ತಗೊಳ್ತಾ ಇದ್ದೀನಿ. ಮೂರು ಮುಕ್ಕಾಲು ನಾಲ್ಕು ಕಂಪಲ್ಸರಿ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿಂದ ನೋಡಿ ಐದಿದೆ, ನಾನು ಎರಡು ಮುಕ್ಕಾಲಿಗೆ ಮಾರ್ಕ್ ಮಾಡಿಕೊಂಡು ಎರಡೂವರೆಗೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಈಗ ಬ್ಲೌಸಲ್ಲಿ ಕೂಡ ನಾವು ಚೆಕ್ ಮಾಡ್ಕೋಬೋದು. ನೋಡಿ ಇದು ಈ ಶೇಪಲ್ಲಿ ಬರುತ್ತೆ. ಓಕೆ, ಇವಾಗ ನೋಡಿ ನಾನಿಲ್ಲಿ ನಾಲ್ಕು ಹಾಕ್ಕೊಂಡಿದ್ದೀನಲ್ಲ, ಇದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಇಲ್ಲೇನು ಡಾಟ್ ಹಿಡ್ದಿರ್ತಲ್ವ, ಆ ಡಾಟ್ನ ತಗೊಂಡು ಇಲ್ಲಿ ಪಾಯಿಂಟ್ ಮಾಡಿದರೆ ಕರೆಕ್ಟಾಗಿದೆ. ಈ ಥರ ನಾವು ಬ್ಲೌಸ್ನ ಈಸಿಯಾಗಿ ಕಟ್ಟಿಂಗ್ ಮಾಡ್ಕೋಬೋದು. ಇದು ಕ್ರಾಸ್ ಆಯ್ತಲ್ಲ, ಇವಾಗ ಬೆಲ್ಟ್, ಈಗ ಬೆಲ್ಟ್ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಬೆಲ್ಟ್ ಕಟ್ಟಿಂಗ್ ಕೂಡ ನಿಮ್ಗೆ ಈಸಿಯಾಗಿ ಗೊತ್ತಿರುವಂಥದ್ದೇ. ನೋಡಿ ಇದನ್ನು ನೀಟಾಗಿ ಸ್ಟ್ರೇಟಾಗಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಖರಾಬ್ ಪೀಸ್ ಇರುತ್ತಲ್ಲ ಅದಕ್ಕೋಸ್ಕರ ಇಲ್ಲಿ ಕೂಡ ಸ್ಟ್ರೇಟಾಗಿ ಲೈನ್ ತಗೊಳ್ಳಿ. ಇವಾಗ ನಾವು ಇದು ಬ್ಯಾಕ್, ಈ ಬ್ಯಾಕ್ ಇದೆಯಲ್ಲ, ಇದಕ್ಕಿಂತ ಇಲ್ಲೇನು ಹನ್ನೆರಡಿದೆ, ಇಲ್ಲಿ ಮೂರು ಇಂಚ್ ಕಮ್ಮಿ ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಹತ್ತು ಇಂಚ್ ತಗೊಳ್ಳೋಣ. ಹತ್ತು ಇಂಚ್ ತಗೊಂಡು ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಬ್ಲೌಸಲ್ಲೂ ಕೂಡ ನೀವು ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ ಇಲ್ಲಿ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಎರಡು ಮುಕ್ಕಾಲಿದೆ, ಮೂರು ಮುಕ್ಕಾಲು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಕಾಲಿದೆ, ಮೂರು ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮೂರು ಕಾಲು ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮೂರುವರೆ ಇಂಚಿಗೆ ಇಲ್ಲೇನು ಮೂರು ಮುಕ್ಕಾಲು ತಗೊಂಡಿದ್ದೀವಲ್ಲ, ಇಲ್ಲಿ ಎರಡು ಮುಕ್ಕಾಲು ತಗೊಳ್ತಾ ಇದ್ದೀನಿ. ನೋಡಿ ಇಷ್ಟೇ ಶೇಪ್ ಅನ್ನೋದು ಬಂದ್ಬಿಡುತ್ತೆ ನಮಗೆ. ಈ ಥರ ಕಟಿಂಗ್ ಮಾಡ್ಕೋಬೇಕು. ಬೆಲ್ಟ್ ಅನ್ನೋದು ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲ ನೋಡಿದ್ರಲ್ಲ, ಈ ಮೆಥಡಲ್ಲಿ ರಿಂಕಲ್ಸ್ ಇಲ್ದಿರ ಕ್ರಾಸ್ ಬ್ಲೌಸ್ ಕಟ್ಟಿಂಗ್ನ ಕಟಿಂಗ್ ಮಾಡೋದು ತುಂಬ ಸಿಂಪಲ್ಲಾಗಿ ಈಸಿ ಮೆಥಡಲ್ಲಿ ಮಾಡುವಂಥ ವಿಧಾನ. ಈ ವಿಡಿಯೋ ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಇದು ಕಮೆಂಟ್ ಮಾಡಿ, ಸೈಜ್ ವೈಸ್ ಬೇಕಾದರೂ ಕೂಡ ನಾನು ಯಾವ ಥರ ಮಾಡ್ಬೋದು ಅಂತ ಹೇಳ್ತೀನಿ. ಒಂದೊಂದು ಬ್ಲೌಸಲ್ಲಿ ಒಂದೊಂದು ಫ್ರಂಟು ಶೇಪು ಬೇರೆ ಬೇರೆ ಥರ ಇರುತ್ತೆ, ನೆಕ್ಕು ಶೋಲ್ಡರು ಎಲ್ಲ ಬೇರೆ ಇರುತ್ತೆ. ಹಂಗಾಗಿ ನಿಮಗೆ ಪ್ರತಿ ವಿಡಿಯೋದಲ್ಲೂ ಒಂದೊಂದು ಪಾಯಿಂಟ್ ಅಂತೂ ಸಿಕ್ಕೇ ಸಿಗುತ್ತೆ. Thank you friends.